ನಾಳೆಗಾ? ಎಷ್ಟು ಜನಕ್ಕೆ? ಹೌದಾ, ಒಂದು ಫೋರ್ ಆಕ್ಯುಪೆನ್ಸಿ ಮತ್ತು ಒಂದು ಟೂ ಆಕ್ಯು
ಏ ನೀ ಇದೆ ಇಟ್ಕೊಂಡದ್ ಹೋಗೆ.
ಯೂಶ್ವಲಿ ನಿಮಗೆ ಚೆನ್ನಾಗಿ ಗೊತ್ತು, ನಾನು ಆಲ್ವೇಸ್ ಕ್ಯಾಮ್ರಾ ಆನ್ ಮಾಡಿಕೊಂಡು ಹೋಗೋದು ಬರೋದು ಮಾಡ್ತಾ ಇರ್ತೀನಿ. Because ನನಗೆ ಅಂತ ಕ್ಯಾಪ್ಚರ್ ಮಾಡಿಕೊಡೋರು ಯಾರೂ ಇಲ್ಲ. ಇವತ್ತು ಹಾಗೆ ಮಾಡ್ತಾ ಇದ್ದೆ. ಲೈಕ್ ಅಷ್ಟರಲ್ಲಿ ಒಂದು ಕಾಲ್ ಬಂತು, ಅಟೆಂಡ್ ಮಾಡ್ತಾ ಇದ್ದೆ. ಕಾಲ್ನ ಫ್ಯಾ ಕ್ಯಾಪ್ಚರ್ ಮಾಡೋ ಇಂಟೆನ್ಷನ್ಸ್ ನನಗೇನೂ ಇಲ್ಲ. ಬಟ್ ನಾನು ಹೀಗೆ ಬರುವಾಗ ಕಾಲ್ ಬಂತಲ್ಲ ಅಂದ್ಬಿಟ್ಟು ಪಿಕ್ ಮಾಡಿಕೊಂಡೆ. ಸೊ ಆ ಟೈಮಲ್ಲಿ ಚಿಂಟು ಅವ್ರ ಪಪ್ಪ ಅಲ್ಲೇ ಇದ್ದ ಅಲ್ಲ, ಸೊ ನೋಡಿದ್ರಿ ಅಲ್ಲ ಅವ್ನ ರಿಯಾಕ್ಷನ್ ಹೇಗಿರತ್ತೆ ಅಂತ. ಸೊ ಬೇಜಾರಾಗತ್ತೆ ಆ ಮೂಮೆಂಟಲ್ಲಿ, ಇಶಿ ಅನಿಸತ್ತೆ. ಬಟ್ ಛೆ ಅಂದ್ಕೊಂಡು ಬಂದುಬಿಡ್ತೀನಿ, ನನ್ನ ಕೆಲಸ ನಾನು ಮಾಡ್ತಾ ಇರ್ತೀನಿ. ಹಾಂ, ಯಾವಾಗ ಲೈಫ್ ಸರಿ ಹೋಗುತ್ತೋ ಅನ್ನೋ ಫೀಲು ಯಾವಾಗಲೂ ಬರ್ತಾ ಇರತ್ತೆ.
ಹಾಂ, ಓ ಇದು ಬೇರೆ ಇದೆ. ಗೈಸ್, ಟೈಮ್ ಬಂದು ನಾಲ್ಕೂವರೆ. ಈಗ ಜಸ್ಟ್ ಬಂದೆ ರೆಸಾರ್ಟಿಂದ. ಆ್ಯಕ್ಚುಲಿ ಹೋಗುವಾಗ ಲೇಬರ್ಸ್ ಕರ್ಕೊಂಡು ಹೋಗಿದ್ದೆ. ಸೊ ಹಂಗಾಗಿ ಅವ್ರದ್ದು ಟೈಮು ಇವತ್ತಿನ ವರ್ಕಿಂಗ್ ಡೇ ಮುಗೀತು. ಹಾಗಾಗಿ ಅವ್ರನ್ನೂ ಕರ್ಕೊಂಡು ನಾನು ಬಂದುಬಿಟ್ಟೆ. ಸೊ ಅಲ್ಲಿ ಚಿಂಟು ಅವ್ರ ಪಪ್ಪ ಇದ್ದ, ಹಾಗಾಗಿ ಅವನಿರ್ತಾನಲ್ಲ ಅಂದ್ಬಿಟ್ಟು ನಾನು ಬಂದೆ. ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಅಂಕೋಲ ಹೋಗಿ ಬರಬೇಕು ಎಲ್ಲ ಇದೆ. ಏನು ಮಾಡೋದು ಏನು ಬಿಡೋದು ಗೊತ್ತಿಲ್ಲ. ನಾಲ್ಕೂವರೆ ಆಗಿದೆ, ಒಂಥರ ಟಯರ್ಡ್ ಬೇರೆ ಆಗಿದೆ. ಸುಮ್ಮನೆ ಮಲ್ಕೊಂಡು ಬಿಡೋಣ ಅನ್ನಿಸ್ತಾ ಇದೆ. ಗೊತ್ತಿಲ್ಲ ಏನು ಮಾಡ್ತೀನಿ ಅಂತ. ಸದ್ಯಕ್ಕೆ ಖೀರು ಕುಡಿಬೇಕು ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಮೊನ್ನೆ ಖೀರು ಮಾಡಿದ್ದೆ ಅಲ್ಲ, ನನ್ನ ಕಸಿನ್ ಬಂದಿದ್ದಾಳೆ ಅಂತ. ಸೊ ಖೀರಿದೆ, ಕೆಳಗಡೆ ಫ್ರಿಡ್ಜಲ್ಲಿ ಜಾಗ ಇರಲಿಲ್ಲ, ಹಾಗಾಗಿ ಮತ್ತು ಯಾರೂ ಕುಡಿಯಲ್ಲ, ನಾನು ಒಬ್ಬಳೇ ಕುಡಿಯೋದು, ಮತ್ತು ಚಿಂಟು ಅವ್ರ ಪಪ್ಪ ಅಷ್ಟೇ, ಚಿಂಟು ಅವ್ರ ಅಜ್ಜಿ ಕುಡಿಯಲ್ಲ. ಹಾಗಾಗಿ ಮೇಲೆ ತೊಗೊಬಂದಿದ್ದೆ ನೋಡಿ. ಅದನ್ನು ಈಗ ಕುಡಿಯೋಣ. ನಮ್ಮ ಚಿಂಟುಗೆ ನಾನು ಮಾಡೋ ಖೀರಂದರೆ ತುಂಬ ಇಷ್ಟ. ಏನು ಮಾಡೋಣ, ನಮ್ಮ ಚಿಂಟುಗೆ ಕ್ಯಾಂಡಿ ಮಾಡೋಣ. ಆಲ್ರೆಡಿ ಗಟ್ಟಿದೆ ಆಗ್ಬಿಟ್ಟಿದೆ, ಸ್ಪೂನ್ ಒಳಗೆ ಹೋಗ್ಬಿಟ್ಟಿದೆ. ನಮ್ಮ ಚಿಂಟುನ್ ಬಿಟ್ಟು ತಿನ್ನೋಕ್ಕಾಗತ್ತಾ? ಅವನಿಗೆ ಫೇವ್ರೆಟ್ ಬೇರೆ. ಸೊ ಕ್ಯಾಂಡಿ ಮಾಡ್ತಾಯಿದ್ದೀನಿ.
ಚಿಂಟುಗೆ ಚಿಂಟುಗೆ ಎರಡು ಲೋಟಕ್ಕೆ ಹಾಕಿಡ್ತೀನಿ. ಇದು ಬಂದು ಇರುತ್ತಲ್ಲ ಬಟರ್ದು, ಸೊ ಇದನ್ನು ಕಡ್ಡಿ ಥರ ಯೂಸ್ ಮಾಡೋದು, ಸೆಂಟರ್ಗೆ ಹಾಕೋದು. ನೋಡಿ, ಕ್ಯಾಂಡಿ ರೆಡಿ. ನಮ್ಮ ಚಿಂಟುನ ಮಿಸ್ ಮಾಡೋಕ್ಕಾಗಲ್ಲ. ಸೊ ಇನ್ನೊಂದು ಕ್ಯಾಂಡಿ. ಇದು ನನಗೆ. ಫಸ್ಟು ಸ್ವಲ್ಪ ತಿನ್ನೋಣ, ಆಮೇಲೆ ಕ್ಯಾಂಡಿಗಿಡೋಣ. ಕೋಲ್ಡ್ ಸಖತ್ತಾಗಿರುತ್ತೆ, ಡೆಸರ್ಟ್ ಥರ. ಹ್ಞೂ. ನಾನು ಅಂಕೋಲಾಗೆ ಬಂದಿದ್ದ ಕೆಲಸ ಆಗಲಿಲ್ಲ, ವಾಪಸ್ ಹೋಗ್ತಾ ಇದ್ದೀನಿ. ಮತ್ತೆ ಇವಾಗ ಹೋಗಿ ಆ ಮೆಷಿನ್ ತಗೊಂಡು ಬರಬೇಕು. ನೋಡೋಣ ಏನಾಗುತ್ತೆ ಅಂತ. ಬಾಯ್.
ಯಾವ ಮೆಷಿನ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದ್ಕೊಂಡ್ರೆ, ಆ್ಯಕ್ಚುಲಿ ನಮ್ಮ ರೆಸಾರ್ಟಲ್ಲಿ ಕಿಚನಲ್ಲಿ ಇರೋ ಏನದು ಮಸಾಲ ರುಬ್ಬೋ ಮೆಷಿನ್ ಬಗ್ಗೆ ನಾನು ಮಾತಾಡ್ತಾ ಇದ್ದಿದ್ದು. ಅದು ಸ್ವಲ್ಪ ಬೆಳಗ್ಗೆ ಶಾರ್ಟ್ ಆಗಿತ್ತು, ಹಾಗಾಗಿ ನಾನು ನಂದೇ ಕಾರ್ ಮೇಲೆ ತೊಗೊಬಂದಿದ್ದೆ. ಬಟ್ ಅದು ಬೇರೆ ಕಡೆ ಕೊಟ್ಟಿದ್ದೆ, ಅವ್ರು ಆಗಲ್ಲ ಅಂದರು. ಆಮೇಲೆ ಅಂಕೋಲದಲ್ಲಿ ಕೇಳ್ಕೊಂಡು ಬಂದೆ, ಅವರು ಅಲ್ಲಿಗೆ ತೊಗೊಬರ್ಬೇಕು ಅಂದರು. ಸೊ ಹಾಗಾಗಿ ವಾಪಸ್ ಹೋಗ್ತಾ ಇದ್ದೀನಿ ತೊಗೊಂಡು ಬರೋಕ್ಕೆ.
Hey guys, good morning. ಈಗ ಟೈಮ್ ಬಂದು ಏಳುವರೆ. ಏನು ಗೊತ್ತಾ, ಬೇಗ ಬೇಗ ಎದ್ಬಿಟ್ಟು ಬಟ್ಟೆ ಒಗ್ದು ಹಾಕ್ಬಿಟ್ಟಿದ್ದೀನಿ. ಸಿ, ಇಷ್ಟು ಬಟ್ಟೆ ಒಗ್ದಿದ್ದೀನಿ. ಇವಾಗ ಹೋಗಿ ತಿಂಡಿ ತಿಂದ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಸಾರ್ಟಿಗೆ ಹೋಗಬೇಕು. ಸೊ ಬೇಗ ಬೇಗ ಹೋಗೋಣ, ಕಾಫಿ ಕುಡಿಯೋಣ ಅಥವಾ ಟೀ ಕುಡಿಯೋಣ, ಏನೋ ಒಂದು ಮಾಡೋಣ. ಹ್ಞೂ ಬನ್ನಿ ಹೋಗ್ಬಿಡೋಣ. ಇವತ್ತು ಆ್ಯಕ್ಚುಲಿ ರೆಸಾರ್ಟಿಗೆ ಲೇಬರ್ಸ್ನ ಕರ್ಕೊಂಡು ಹೋಗಬೇಕು, ಅವರು ಬೇಗ ಬರ್ತಾರೆ. ಸೊ ನಾನು ಅದಕ್ಕೆ ಬೇಗ ಬೇಗ ಹೋಗ್ದುಬಿಟ್ಟಿದ್ದೀನಿ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದು, ಅಕೌಂಟ್ಸ್ ಮಾಡ್ತಾಯಿದ್ದೆ, ಚೆಕ್ ಇನ್ ಲಿಸ್ಟ್ ಕಳಿಸ್ತಾ ಇದ್ದೆ, ಮತ್ತು ಇನ್ನೂ ತುಂಬ ಗ್ರಾಸರಿ ಅಂತೆ ಅದಂತೆ ಇದಂತೆ ಅದೆಲ್ಲ ಲಿಸ್ಟ್ ಮಾಡ್ತಾ ಇದ್ದೆ. Because hotel open ಆಗ್ತಾ ಇದೆ ಅಲ್ಲ, ಮೇ ಬಿ ಇನ್ ಟೂ ಡೇಸಲ್ಲಿ ಓಪನ್ ಆಗುತ್ತೆ. ಸೊ ಅದೆಲ್ಲ ಮಾಡ್ತಾ ಇದ್ದೆ. ಸೊ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ.
ಇಲ್ಲಿ ಬಂದು ಬಟ್ಟೆ ಒಗೆದು ಈಗ ಒಳಗೆ ಹೋಗ್ತಾ ಇದ್ದೀನಿ. ಕಾಫಿ ಅಥವಾ ಟೀ ಮಾಡ್ಕೊಂಡು ಕುಡಿದು ಇಡ್ಲಿ ತಿಂದ್ಬಿಟ್ಟು ನಾನು ಸ್ನಾನ ಮಾಡಿಕೊಂಡು ರೆಸಾರ್ಟಿಗೆ ಹೋಗ್ತೀನಿ.
ಕೆಲವೊಬ್ಬರು ಮನುಷ್ಯರು ಹೇಗೆ ಅಂದರೆ, ಅವ್ರಿಗೆ ಯಾರು ಇಷ್ಟ ಇಲ್ಲ ಅಂದರೆ, ಇಷ್ಟ ಇಲ್ದಿರೋರು ಏನೇ ಮಾಡಿದ್ರೂ ಸಹ ಅದು ವ್ಯರ್ಥ ಅನ್ನೋ ಥರ. ಯಾವುದನ್ನು ಪಾಸಿಟಿವ್ ಆಗಿ ತೊಗೊಳ್ಳಲ್ಲ. ಒಳ್ಳೆಯದನ್ನೇ ಮಾಡಿದ್ರೂ ಕೆಟ್ಟ ದೃಷ್ಟಿಲೇ ನೋಡೋದು, ಕೆಟ್ಟದನ್ನು ಮಾಡಿದ್ರೆ ತೀರಾ ಕ್ರೂರ ದೃಷ್ಟಿಲಿ ನೋಡೋದು. ಸೊ ಈ ರೀತಿ ಆಗ್ಬಿಡತ್ತೆ. ಬಟ್ ಅಂಥವ್ರ ಹತ್ರ ಏನೂ ಮಾಡೋಕ್ಕಾಗಲ್ಲ. ನಾವು ನಮ್ಮ ಪಾಡಿಗೆ ಹೇಗಿರ್ತೀವಲ್ಲ ಹಾಗಿದ್ರೆ ಬೆಸ್ಟು ಅನ್ನೋ ರೀತಿಯಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗೋದ್ರಲ್ಲಿ ತಪ್ಪಿಲ್ಲ. ಸೊ ನಾನು ಮಾಡ್ತಾ ಇರೋದು ಅದೇ. ನಮ್ಮ ಕಂಡ್ರೆ ಯಾರಿಗಾರು ಇಷ್ಟ ಇಲ್ವಾ, ಬೇಡ, ಅವ್ರ ಪಾಡಿಗೆ ಅವ್ರು ಇರಲಿ, ನಮ್ಮ ಪಾಡಿಗೆ ನಾವಿರೋಣ, ಹೌದಲ್ಲ? ಫೋರ್ಸ್ ಅಂತೂ ಯಾರಿಗೂ ಇಲ್ಲ, ಯಾರು ಹೇಗೆ ಇರಲಿ, ನಾವು ಹಿಂಗಿರೋದಪ್ಪ ಅಷ್ಟೆ. ಬನ್ನಿ ಈಗ ನಮ್ಮ ರೆಸಾರ್ಟ್ ಹತ್ರ ಬಂದೆ ನೋಡಿ. ಕ್ಯಾಮಲು ವಾವ್ ಸೂಪರ್ ಅಲ್ಲ, ಸಖತ್ತಾಗಿದೆ ವ್ಯೂ ನೋಡಿ. ತುಂಬ ಕೆಲಸ ನಡೀತಾ ಇದೆ ನಮ್ಮ ರೆಸಾರ್ಟ್ ಹತ್ರ.
ಒನ್ ಅಂಡ್ ಓನ್ಲಿ ಶ್ವೇತಾನೇ ಬೇಕು.
ಸೊ ಅದನ್ನೆಲ್ಲ ನೋಡ್ಕೊಳ್ಳೋಕ್ಕೆ, ಆಗಿನ ಕಾಲದಿಂದ ಈಗಿನ ಕಾಲದವರೆಗೂ ಯಾರು ಏನೇ ಅನ್ನಲಿ, ಯಾರು ಇರಲಿ ಯಾರು ಇಲ್ದೇ ಇರಲಿ, ಥರ್ಡ್ ಪರ್ಸನ್ಸ್ ಎಷ್ಟು ಜನ ಬಂದು ಹೋದ್ರೂ ಇರೋದು ಜೊತೆಗೆ ಶ್ವೇತಾ ಒಬ್ಬಳೇ ಪರ್ಮನೆಂಟಾಗಿ.
Because
ಇದು ನಮ್ಮ ಜನಗಳಿಗೆ ಅರ್ಥ ಆಗಲ್ಲ. ಅರ್ಥ ಆಗೋ ಟೈಮಿಗೆ ನಾನು ಇರ್ತೀನೋ ಇಲ್ವೋ ಗೊತ್ತಿಲ್ಲ. ಸದ್ಯದ ಪರಿಸ್ಥಿತಿ ಇದು.
ಗೈಸ್, ಬೆಳಗ್ಗೆ ಹೋಗಿದ್ದು ನಾನು ಎಂಟು ಗಂಟೆನಲ್ಲಿ, ಇವಾಗ ವಾಪಸ್ ಮನೆಗೆ ಹೋಗ್ತಾ ಇದ್ದೀನಿ. ಸುಸ್ತಾಗೋಗಿದೆ, ಸ್ನಾನ ಇಲ್ಲ ಏನೂ ಇಲ್ಲ ಗೊತ್ತಾ. ಅಪ್ಪ ದೇವ, ಸಾಕಾಗೋಯ್ತು, ನಿದ್ದೆ ಬರ್ತಾ ಇದೆ. ಹೋಗಿ ಸ್ನಾನ ಮಾಡಿಕೊಂಡು ಊಟ ಮಾಡಿ ಮಲ್ಕೊಂಬಿಡ್ಬೇಕು. ವ್ಲಾಗಲ್ಲಿ ಏನಿತ್ತು ಅನ್ನೋಕ್ಕೆ ಹೋದರೆ ನನಗೆ ಅನ್ಸುತ್ತೆ ನಾ ಏನು ಮಾಡ್ತಾ ಇದ್ದೀನಿ, ಬರೀ ಕೆಲಸ ಮಾಡ್ತಾ ಇದ್ದೀನಿ. ಆ ಕೆಲಸನೂ ಕ್ಯಾಪ್ಚರ್ ಮಾಡೋಕ್ಕೂ ಆಗಲ್ಲ, ಅಷ್ಟು ಬ್ಯುಸಿ ಆಗಿರ್ತೀನಿ ಅಲ್ವಾ ಗೈಸ್? ನೋಡಿ ಗೈಸ್, ನನ್ನ ಲೈಫ್ ಹಿಂಗಿದೆ. ಏನು ಅನ್ನಿಸ್ತು ನಿಮಗೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.
ನಾನೇ ಆರಿಸ್ಕೊಂಡಿರೋ ಬಣ್ಣದ ಲೈಫು, ಆದರೆ ಆರಿಸ್ಕೊಳ್ಳೋಕ್ಕಿಂತ ಮುಂಚೆ ಇದ್ದಿದ್ದ ಬಣ್ಣ ಆರಿಸ್ಕೊಂಡ್ಮೇಲೆ ಬರೀ ಖಾಲಿ ಖಾಲಿ, ಬಿಳಿ ಬಣ್ಣ ಸಹ ಇಲ್ಲ. ಅದ್ರ ಮೇಲೆ ಯಾವ್ದಾದ್ರು ಒಂದು ಬಣ್ಣ ಹಾಕಿ ಕಲರ್ಫುಲ್ ಮಾಡ್ಕೊಳ್ಳೋಣ ಅನ್ನೋಕ್ಕೆ ಅಷ್ಟು ಎಕ್ಕುಟ್ಟೋಗಿದೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ನೋಡಿ, ಫುಲ್ ಮಿಸ್ಟ್ ಆಗುತ್ತೆ ಗೊತ್ತಾ ನಂದು ಇದರಲ್ಲಿ. ರಾತ್ರಿ ಹೊತ್ತು ಈ ರೀತಿ ಆಗ್ತಾ ಇದೆ. ಏನು ರೀಸನ್ನು ಯಾರಿಗಾರು ಗೊತ್ತಿದ್ಯಾ? ಕಮೆಂಟ್ ಮಾಡಿ. ವೈಪರ್ ಹಾಕ್ಲೇಬೇಕು, ಹಾಕಿಲ್ಲ ಅಂದ್ರೆ ಗಾಡಿನೇ ಓಡ್ಸಕ್ಕಾಗಲ್ಲ ಗೊತ್ತಾ? ಬಾಯ್ ಬಾಯ್ ಗೈಸ್, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, love you all. ನೋಡಿ, ವೈಪರ್ ಹಾಕಿದ್ಮೇಲೆ ಸ್ವಲ್ಪ ಕ್ಲೀನಾಗಿ ಕಾಣ್ತಾ ಇದೆ. ಸಜೆಸ್ಟ್ ಮಾಡಿ ಗೈಸ್, ಇದೇನಾದರೂ ಏನದು ತೊಂದರೆ ಇದೆಯಾ ಅಂತ, ರಿಪೇರಿ ಮಾಡಿಸ್ಬೇಕಾ ಅಂತ, I mean ಸರ್ವಿಸಿಗೆ ಕೊಡಬೇಕಾ ಅಂತ. ಓಕೆನಾ?